ರವಿರಾಜನ ಬಾಳು ರೋಳು. ಈ ಶಿವಕಾಂತ ಗೌಡನ ಹೇಯ ಕೃತ್ಯ ಸವಿತೆ ಆತ್ಮಹತ್ಯೆ. ಸೋದರಿಯನ್ನು ಕಳೆದುಕೊಂಡು ಹುಚ್ಚನಾಗುತ್ತಿದ್ದಾನೆ ಆ ರವಿರಾಜ. ಅದಕ್ಕಾಗಿ ಮೆರೆಯುತ್ತಿದ್ದಾನೆ ಈ ಶಿವಕಾಂತ ಗೌಡ ಮಹಾರಾಜ. ಅಂದು ನನ್ನ ಕೈಯಿಂದ ತಪ್ಪಿಸಿಕೊಂಡ ಸವಿತೆ ಇಂದು ಈ ಶಿವಕಾಂತ ಗೌಡನ ಬಲೆಗೆ ಬಿದ್ದು ಬರೆದಳು ಈ ಲೋಕದ ಕೊನೆಯ ಕವಿತೆ, ಮಾಡಿದಳು ಶಿವಲೋಕ ಯಾತ್ರೆ.
ಚಮ್ಮ ಕಚ್ಚಿಕೊಳ್ಳಬೇಡವಲೇ ಬಂಡ. ನಿನಗಾಗಿ ಕಾದಿದೆ ಈ ಗಂಡದ ಗಂಡಿನ ಗೊಂಡು.
ಇದುವರೆಗೆ ನನ್ನ ಎದುರು ನಿಂತು ಮಾತಾಡೋ ಗಂಡು ಯಾರು ಇರಲಿಲ್ಲ ಆ ಪುಂಡರ ರವಿರಾಜನ ಬಿಟ್ಟು. ಇಂದು ಅದ್ಯಾವ ನಾಯಿ ಬೊಗಳ್ತಿದೆಯಲ್ಲ?
ಏ ಗೌಡ, ಇದು ಬೊಗಳೋ ನಾಯಲ್ಲಲೇ. ಅನ್ಯಾಯದಿಂದ ಅಟ್ಟಹಾಸದಿಂದ ಕೆಟ್ಟತನದಿಂದ ಮೆರೆಯುತ್ತಿದ್ದೀರ. ನಿನ್ನಂತ ಕೆಟ್ಟ ಹುಳುವನ್ನು ನೆಟ್ಟಿ ಕಚ್ಚುವ ಸಿಂಹ.
ಗಿರಿಗಗನಗಳೇ ಈ ಶಿವಕಾಂತ ಗೌಡನ ದರ್ಪಕ್ಕೆ ಗಡಗಡ ನಡುಗುತ್ತಿರುವಾಗ ನಿನ್ನಂತ ಕ್ಷುಲ್ಲಕ ಮರಿಗಳು ನನ್ನನ್ನೇನು ಮಾಡಲು ಸಾಧ್ಯವಿಲ್ಲ. ಅದರಲ್ಲೇ ನನ್ನ ಮನೆಗೆ ಬಂದು ಎದೆ ಎಕ್ಕಿಸಿ ಮಾತಾಡೋ ಸುಳೆ ನೀನ್ಯಾರು?
ಸಿಪಾಯಿ, ಸಿಡಿದೆದ್ದ ಸಿಪಾಯಿ.
ಓ, ರವಿರಾಜನ ತಮ್ಮ. ನೋಡು, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಸುಮ್ಮನೆ ಹೋಗಲು ಅದಕ್ಕಾಗಿ ಎಚ್ಚೆತ್ತು ಬಂದಿರೋ ಲೇ ಲುಚ್ಚ, ಲೇ ಹಲ್ಕಟ್ ಸೂಳೆ ಮಗನೇ ಗೌಡ, ಅನ್ಯಾಯವಾಗಿ ನನ್ನ ತಂಗಿನ ನನ್ನಿಂದ ದೂರ ಮಾಡಿದನಲ್ಲೇ. ಇಂದು ನೀನು ಈ ಭೂಗರ್ಭದಲ್ಲಿ ಅಷ್ಟೇ ಅಲ್ಲ ಮಗನೇ, ನಿನ್ನ ತಾಯಿ ಗರ್ಭದಲ್ಲಿ ಅವಿತುಕೊಳ್ತಾರೋ ನಿನ್ನನ್ನು ಹೊರಗೆಳೆದು ನಿನ್ನ ರುಂಡ.
ಚೆಂಡಾಡಿ ನನ್ನ ತಂಗಿ ಗದ್ದಿಗೆ ಮಾಡಿಬಿಡ್ತೇನೆ ಮಗನೇ, ರಕ್ತದ ಅಭಿಷೇಕ.
ಕನಸು ಕಾಣುತ್ತಿರುವನು ಮೂಡ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ನಿನಗೇಕೆ ಬೇಕು ಈ ಸರ್ಪದ ಸವಾಸ?
ಸುಮ್ಮನೆ ಹೋಗಲು ಬಂದಿಲ್ಲ ರೇ ಗೌಡ, ಈ ನಿನ್ನ ದೇಹವನ್ನು ತುಂಡು ತುಂಡ ಕತ್ತರಿಸಿ ರಕ್ತದೋಕಲಾಡುವುದಕ್ಕೆ ಬಂದಿರುವನು ಗೌಡ. ಇಂದಿಗೆ ನಿನ್ನ ಕಪಟ ನಾಟಕ ಸನ್ನಿವೇಶ ಅಂತ್ಯವಾಯಿತು. ಎಣಿಸಿಕೋ ಮಗನೇ ನಿನ್ನ ಹೆತ್ತವರನ್ನು, ಸಿದ್ಧನಾಗು ಶಿವನ ಸ್ವಾಧೀನ ಆಗುವುದಕ್ಕೆ.
Ranjit, hats off.
ಈಗ ಏನು ಹೇಳ್ತಲೇ ಭಿಕಾರಿ?
ನೀನು ಹಿಡಿದ ಆಯುಧವನ್ನು ಒಳ್ಳೆಯ ಮಾತಿನಿಂದ ಕೆಳಗಡೆ ಬಿಸಾಕಿದರೆ ಇಲ್ಲದಿದ್ದರೆ ಸುಟ್ಟು ಬಿಡುವೆ ಈ ನಿನ್ನ ಕೆಟ್ಟ ದೇಹವನ್ನು.
ಈಗ ಎಲ್ಲಿ ಹೋಯ್ತು ಈ ನಿನ್ನ ಪೌರುಷ? ಈಗೇಕೆ ನಿಂತಿರುವೆ ಬೆದರಿ ಚಿಗರಿಯಂತೆ?
ಏ ಗೌಡ,
ಅಡಿಗೆ ಹೋಯ್ತು ಓ ನಿನ್ನ ಶೌರ್ಯ?
ಹೇಡಿಯಂತೆ ಹೆದರಿಸಿದರೆ ಬೆದರಿದ ಚಿಗಿರಿ ಹಾಗೆ ನಿಲ್ಲುವ ಚದರ ನನ್ನಲ್ಲ. ಏ ಗೌಡ, ನರಸತ್ತ ನಾಮರಂತೆ ಸಣ್ಣನಾಗಿ ರಂಡರ ಗಂಡನಾಗಿ ಹೆಂಡಿ ತಿನ್ನುವ ಹೇಡಿ ಗೌಡ ನೀನು.
ಗೌಡ್ರೆ, ಇವನನ್ನು ಮಾತು ಬಳಸಲು ಬಿಟ್ಟರೆ ನಮ್ಮ ಮರ್ಯಾದೆಯನ್ನೇ ಗಾಳಿಗೆ ತೂರಿ ಬಿಡ್ತಾನೆ ಈ ಸೋಳೆಯ ಮಗ.
ಏ ಇನ್ಸ್ಪೆಕ್ಟರ್, ಸೂಳೆ ಮಗ ನಾನಲ್ಲವೇ? ಹೆತ್ತ ತಾಯಿಗೆ ಸಮನಾಗಿರುವ ಈ ನಿನ್ನ ಕರ್ತವ್ಯ ದೇವತೆಯನ್ನು ರಕ್ತದಾಸಗೆ ಮಂಚದ ಮೇಲೆ ಮಲಗಿಸಿ ವ್ಯಭಿಚಾರಕ್ಕೆ ಹತ್ತುವ ನೀನೊಬ್ಬ ಸೂಳೆ ಮಗ.
ಬಾಯಿಗೆ ಬಂದಂತೆ ಬಹಿಷ್ಕಾರ ಹಾಕಿದರೆ ಸುಟ್ಟು ಬಿಡುವೆ ಈ ನಿನ್ನ ದೇಹವನ್ನ.
ಎತ್ತರ ಹೇಳುವ ಹುತ್ತ ನಾಯಿ, ನಿನ್ನ ಹಾಗೆ ಬಾಯಿ ಮಾತಿನಿಂದ ಬಡಾಯಿಸಿಕೋರುವ ಬಂಡ ಕೋರ್ನಲಕ್ಕನೋ ಈ ರಂಜಿತ. ಮಿಸ್ಟರ್ ಸೂರ್ಯಕಾಂತ್, ಇದು ನಿನ್ನಂತ ಚಂಡನಿಗಾಗುವ ರಣರುದ್ರನ ಗಟ್ಟಿ ಗಂಡಲೆ. ಈ ನಿನ್ನ ಎದೆ ಗಟ್ಟಿ ಇದ್ದರೆ ಈ ರಣಜಿತನೆಂಬ ರಣರುದ್ರನ ರಣರಂಗಕ್ಕೆ ಯುದ್ಧಕ್ಕೆ ಬಂದು ಸಿದ್ಧನಾಗು. ಆಗ ತಿಳಿದ ಮಗನೇ ಯಾರು ಸೂಳೆ ಮಗ, ಯಾರು ಬೆರತಿಯ ಮಗ ಎಂಬುದು.
ಗೌಡರೇ, ಒಂದೇ ಒಂದು ಮಾತು ಹೇಳಿಬಿಡಿ ಗೌಡ್ರೆ, ಕೊಟ್ಟು ಬಿಡುವೆ ಈ ಕ್ಷುಲ್ಲಕನನ್ನು.
ಶಾಂತಿ ಸೂರ್ಯಕಾಂತ್, ಶಾಂತಿ. ಕೋಪದ ಆವೇಶ ನಿಮಿಷ ಮಾತ್ರ. ಪ್ರಾಣದಾನ ಮಾಡಿ ಕಳಿಸಿ ಬಿಡಿ ಬಿಡು, ಬದುಕಿಕೊಳ್ಳಲಿ ಕುರಿ.
ಏ ಗೌಡ, ನನಗೆ ಪ್ರಾಣದಾನ ನೀಡ ನೀನವಲ್ಲೇ ಗೌಡ. ನಿನ್ನ ಕೊನೆಯ ಹಂತದ ಗುರಿ ಇಂದು ತಪ್ಪಿತು. ಇನ್ನು ಮುಂದೆ ನಡೆಯಲಿ ನನ್ನ ನಿನ್ನ ನಡುವೆ ಕ್ರಾಂತಿಯ ಕದನ. ಆ ಕದನದಲ್ಲಿ ನಿನ್ನ ಅಂತ್ಯ ಮಾಡದೆ ಈ ರಣಜಿತ್ತಿನ ಹೆಗ್ಗುರಿ.
ಗುರಿ, ಹೆಗ್ಗುರಿ ಹಾದಿಯಲ್ಲಿ ಮುನ್ನುಗ್ಗಿದ್ದರೆ ಮುಗ್ಗರಿಸಿ ಬೀಳುವ ಮಗನೇ, ಎಚ್ಚರ!
ಎಚ್ಚರದಿಂದ ನಡೆಯೋ ಹುಚ್ಚರ ತಮ್ಮ, ಇಲ್ಲದಿದ್ದರೆ ಅಪಾಯ ಕಟ್ಟಿಟ್ಟ ಬುತ್ತಿ.
ಅಪಾಯ! ರಣರಂಗದಲ್ಲಿ ವೈರಿಗಳ ಮದ್ದ ಗುಂಡಿಗೆ ಅಂದರ ಈ ಘಟ್ಟದೆ ಸಿಡಿದೆದ್ದ ಸಿಪಾಯಿಗೆ ಅಪಾಯ. ಏ ಕೊಬ್ಬಿದ ಕೋಣೆಗಳೇ, ನಿರ್ಮಿಸುವೆ ನಿಮಗಾಗಿ ನರಕ ಕುಂಡಲ ದಾರಿಯನ್ನು. ಮಿಸ್ಟರ್ ಇನ್ಸ್ಪೆಕ್ಟರ್, ನೀನು ಹಿಡಿದಿರುವ ಆಯುಧ ಕರ್ಮ ರಕ್ಷಣೆಗೆ ಹೊರತು ಧರ್ಮ ರಕ್ಷಣೆಗೆ ಅಲ್ಲವೇ? ಆದರೆ ನಾನು ಹಿಡಿದಿರುವ ಈ ಆಯುಧ 100 ಕೋಟಿ ಭಾರತೀಯ ರಕ್ಷಣೆಗೆ ಹೊರತು ನಿಮ್ಮಂತ ಕೊಳಗೇಡಿ ಕುಲಚರಿಮಿತನ ಕೊಲ್ಲುವುದಕ್ಕಲ್ಲ. ವಿದೇಶವನ್ನು ಸುಡುವುದಕ್ಕೆ ಆಯುಧ ಕೊಟ್ಟಳು ಆ ಭಾರತ ಮಾತೆ. ಆದರೆ ಸ್ವದೇಶದಲ್ಲಿ ವಿದೇಶಿ ಹೇಸಿ ಸೂಳಿ ಮಕ್ಕಳೇ ವಾಸವಾಗಿದ್ದಾರೆಂದರೆ ಸದಾ ಸಿದ್ಧ ಈ ಸಿಪಾಯಿ. This is my challenge. ಬರುತ್ತೇನೆ.
ಹೋಗು ಸಿಪಾಯಿ, ಹೋಗು. ತುಂಬಿ ಬಂದಿದೆ ಮಗನೇ ನಿನ್ನ ಮರಣ. ಸೂರ್ಯಕಾಂತ್, ಇದಕ್ಕೇನಾದ್ರೂ ಉಪಾಯ ಮಾಡಲೇಬೇಕಲ್ಲವಲ್ಲೇ?
ಸಂಚು ಮಾಡಿ ಹೊಂಚು ಹಾಕಬೇಕು ಗೌಡ್ರೆ. ನಾವು ಉಪಾಯ ಹುಡುಕಬೇಕಾದರೆ ಮುಂದಿನ ಅಪಾಯಕ್ಕೆ ಎಡೆ ಆಗಬಾರದು.
ಅವಸರ ಮಾಡಿದರೆ ಅಪಾಯ ತಪ್ಪಿದ್ದಲ್ಲ. ಕೇರ್ಫುಲ್ ಆಗಿ ವಿಚಾರ ಮಾಡಿ.
ನೀನು ಹೇಳುವ ಮಾತು ಸತ್ಯವಿದೆ. ಆ ಚಿಗುರು ಎಲೆಯನ್ನು ಚಿಗುರಿಗಿಂತ ಮುಂಚೆ ಹೊಸಿಗೆ ಹಾಕಲೇಬೇಕು.
ಅದಕ್ಕೆ ನಾನೊಂದು ಉಪಾಯ ಹುಡುಕಿದ್ದೀನಿ ಗೌಡ್ರೆ. ಮೊಳಕೆ ಒಡೆದ ಪ್ರಾಯದ ಹೊಸ್ತಿಲಲ್ಲಿರುವ ಶಶಾಂಕನ ತಂಗಿಯ ಜ್ಯೋತಿಯ ಶೀಲ ಛಿದ್ರ ಛಿದ್ರವಾಗಬೇಕು. ಅಂದಾಗ ಶಶಾಂಕನ ಬಾಳು ಕಣ್ಣೀರ ಕಡಲಾಗುವುದು. ಆ ಕಡಲಿನ ನೌಕೆ ಶಶಾಂಕನಾದರೆ ಈ ಸಿಪಾಯಿ ನಾವಿಕನಾಗಬೇಕು.
ಸೂರ್ಯಕಾಂತ್, ಒಳ್ಳೆಯ ಉಪಾಯನ್ನೇ ಹುಡುಕಿರುವ ಸೂರ್ಯಕಾಂತ್. ಈ ಕಲಿಯುಗದ ಕೌರವನ ಮುಂದಿನ ಕಾರಸ್ಥನ
ಆ ಶಶಾಂಕನ ಬಾಳಿಗೆ ಬೆಂಕಿ.